Hi all, ಹೇಗಿದ್ದೀರಾ ಎಲ್ಲರೂ? Welcome back to my channel. ನೀವೆಲ್ಲರೂ ಹುಷಾರಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೇನೆ. ಈ ಒಂದು ವ್ಲಾಗ್ ನಾನು ರೀಸೆಂಟ್ ವ್ಲಾಗನ್ನೇ ಒಂದು ಟೂ ಟೂ ತ್ರೀ ಡೇಸಿನ ವ್ಲಾಗನ್ನು ನಾನು ಒಟ್ಟಿಗೆ ಮಾಡಿ ಶೇರ್ ಮಾಡ್ತಾ ಇದ್ದೇನೆ. ಸಿಯೋನ್ನ ಅಡ್ಮಿಷನ್ ಎಲ್ಲ ಇತ್ತು, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೇನೆ. ಫಸ್ಟ್ ನಾನು ಎಲ್ರಿಗೆ thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದರೆ ನನ್ನ ಚಾನಲಲ್ಲಿ ನಾನು ವೀಡಿಯೋಸಿಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತೇನೆ. ಅಥವಾ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದರೆ ಮಕ್ಕಳನ್ನು ತೋರಿಸೋದ್ರಿಂದ ನನ್ನ ಚಾನಲಲ್ಲಿ ಕಾಮೆಂಟ್ ಆಫ್ ಆಗಿರ್ತದೆ. ಚಾನಲಲ್ಲಿ ನಿಮಗೇನಾದರೂ ವೀಡಿಯೋ ನೋಡಿ ನಿಮ್ಮ ಸಜೆಷನ್ಸ್ ಅಥವಾ ಕಾಮೆಂಟ್ಸ್ ಏನಾದರೂ ಕೊಡಲಿಕ್ಕಿದ್ರೆ ಸಹ ನಿಮಗೆ ಇಲ್ಲಿ ಟೈಪ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಕಮ್ಯುನಿಟಿ ಪೋಸ್ಟನ್ನು ಹಾಕಿರ್ತೇನೆ ಅಲ್ವ, ತುಂಬ ಜನ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ನೀವು ಕಾಮೆಂಟನ್ನು ಮಾಡ್ತೀರಾ. ಸೊ ತುಂಬ ಖುಷಿ ಆಗ್ತದೆ ನನಗೆ, ಎಷ್ಟೊಂದು ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ. ಯಾರೆಲ್ಲ ನನ್ನ ಚಾನಲಲ್ಲಿ ಇದು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಆದರೆ ನನ್ನ ಚಾನಲಲ್ಲಿ ಬೇರೆ ಬೇರೆ ರೀತಿಯ ವೀಡಿಯೋಸನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೇನೆ. ಎಲ್ಲಾದರೂ ನಿಮಗೆ ಚೆಕ್ ಮಾಡಿ. ನಾನು ತುಂಬ ಕಷ್ಟಪಟ್ಟು ಈ ವೀಡಿಯೋಸನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡುವಂಥದ್ದು. ಒಂದು ವಿಡಿಯೋ ತೆಗೆದು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಅಂತ ಹೇಳಿದರೆ ಅಷ್ಟೊಂದು ಸುಲಭ ಅಲ್ಲ. ಸೊ ನಿಮಗೆ ಇಷ್ಟ ಆಗ್ತದೆ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಇಲ್ಲಿ ಇವತ್ತು ನಾನು ಬೆಳಿಗ್ಗೆಯಿಂದ ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಸಿ ಒಂದು ಬ್ರಷ್ ಎಲ್ಲ ಆಗಿ ಅವನಿಗೆ ಬ್ರೇಕ್ಫಾಸ್ಟ್ ಕೊಟ್ಟ ನಂತರ ಇವತ್ತು ನನಗೆ ಬೆಳಿಗ್ಗೆನೇ ಒಂದು ಟೆನ್ ಓ ಕ್ಲಾಕ್ ಆಗುವಾಗ ಈ ಕೇಕನ್ನು ಕೊಡಲಿಕ್ಕಿತ್ತು. ಅದರ ಫೈನಲ್ ಡೆಕೋರೇಷನನ್ನು ಮಾಡಿ ಈಗ ನಾನು ತೆಗೆದಿಟ್ಟಿದ್ದೇನೆ. ನನ್ನ ಸ್ನೇಕ್ ಪ್ಲ್ಯಾಂಟ್ ನೋಡಿ ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದು ಚಿಕ್ಕ ಮರಿ ಅದರಲ್ಲಿ ಬಂದಿದೆ. ಸೊ ನನಗಂತೂ ತುಂಬ ಖುಷಿ. ನಾನು ಅದು ಬೆಳೀತದೆ ಇಲ್ವ, ಸರಿ ಕಂಜೆಸ್ಟೆಡ್ ಆಗಿದೆಯಾ ಪ್ಲೇಸ್ ಏನು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೆ.
ಈಗ ನಾನಿಲ್ಲಿ ಬೆಳಿಗ್ಗೆನೇ ಸ್ವಲ್ಪ ತರಕಾರಿಯನ್ನು ನೋಡಿ ಬರುವ ಅಂತ ಹೇಳಿ ಹೋಗುವ ಅಂತ ಹೇಳಿ ಬಂದರೆ ನಾಯಿ ನಂದು ಒಂದು ಚಪ್ಪಲ್ ತಗೊಂಡು ಹೋಗಿದೆ. ಮೊದಲು ತಗೊಂಡು ಹೋಗ್ತಾ ಇತ್ತು ಇದೇ ರೀತಿಯಲ್ಲಿ, ಬಟ್ ಈ ರೀಸೆಂಟ್ಲಿ ಏನು ತಗೊಂಡು ಹೋಗ್ತಾ ಇರಲಿಲ್ಲ. ತೆಂಗಿನಕಾಯಿಯ ಸಿಪ್ಪೆ ಇರ್ತದಲ್ಲ ಅದನ್ನೆಲ್ಲ ತಗೊಂಡು ಹೋಗ್ತಾ ಇದ್ದೆ, ಅಡಿಕೆ ಅಂಥದ್ದೆಲ್ಲ. ಬಟ್ ಇವತ್ತು ಯಾಕೋ ಚಪ್ಪಲ್ಲೇ ತಗೊಂಡು ಹೋಗಿದ್ದಾನೆ. ಮೊನ್ನೆ ಕೂಡ ತಗೊಂಡು ಹೋಗಿದ್ದ, ಬಟ್ ನೆನಪಾಗೋದಿಲ್ಲ ನನಗೆ ಮೇಲೆ ಇಡಲಿಕ್ಕೆ. ಹೀಗೆ ಕೆಳಗೆ ಬಿಟ್ಟರೆ ತಗೊಂಡು ಹೋಗ್ತಾನೆ. ಇವತ್ತು ತಗೊಂಡೋಗಿ ಎಲ್ಲೋ ಹಾಕಿದ್ದಾನೆ. ಫಸ್ಟ್ ನಾನಿಲ್ಲಿ ಮಾವಿನ ಹಣ್ಣು ಬಿದ್ದಿದೆ ಅಂತ ನೋಡಲಿಕ್ಕೆ ಬಂದಿದ್ದೇನೆ. ಮಾವಿನ ಹಣ್ಣು ಬಿದ್ದರೂ ಕೂಡ ಹುಳ ಇದೆ ಅದರಲ್ಲಿ, ಬಟ್ ಸ್ವಲ್ಪನಾದರೂ ತಿನ್ನಲಿಕ್ಕೆ ಸಿಗ್ತದೆ ಅಲ್ಲ ಅಂತ ಹೇಳಿ ಬಂದಿದ್ದೆ. ಸೊ ಇಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆಯೇ ಸೌಂಡ್ ಮಾಡಿ ಸೌಂಡ್ ಮಾಡಿ ಬರ್ತಾ ಇದ್ದೇನೆ, ಯಾಕೆಂದರೆ ಹಾವಿರ್ತದೆ ಅಂತ ಹೇಳಿ. ಹಾವಿದ್ರೆ ಅಂದರೆ ಅದೇನು ಮಾಡೋದಿಲ್ಲ, ಅದು ನನಗಿಂತ ಫಸ್ಟೇ ಓಡೋಗ್ತದೆ. ಆದರೆ ಸಹ ಹತ್ತಿರ ಬಂದ ನಂತರ ಇಬ್ಬರಿಗೆ ಸಹ ಹೆದರಿಕೆ ಆಗ್ತದೆ ಅಲ್ವಾ, ಹಾಗೆ ನಾನು ಸ್ವಲ್ಪ ಸೌಂಡ್ ಮಾಡಿಕೊಂಡೇ ಬರುವಂಥದ್ದು. ಸೊ ನಾನು ಲಾಸ್ಟ್ ವ್ಲಾಗ್ನಲ್ಲಿ ತೋರಿಸಿದ್ದೆ ಬೆಂಡೆಕಾಯಿ ಗಿಡ ಎಲ್ಲ ಇದೆ ಅಂತ ಹೇಳಿ. ಇದರಲ್ಲಿ ಈಗ ಚಿಕ್ಕ ಚಿಕ್ಕ ಹೂವಾಗಿ ಬೆಂಡೆಕಾಯಿಗಳು ಸಹ ಆಗ್ತಾ ಇದೆ. ನನಗೆ ಅಂತೂ ತುಂಬ ಖುಷಿ. ಇಲ್ಲಿ ನೋಡಿ ಮೊಗ್ಗು ಬಂದಿದೆ. ಈ ಮೊಗ್ಗು ಇನ್ನೇ ಎರಡು ದಿನದಲ್ಲಿ ಅರಳಿ ಅದರ ನಂತರ ಅದರಲ್ಲಿ ಬೆಂಡೆಕಾಯಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದನ್ನು ಮಾಡುವಾಗ ನಾನು ಅಂದ್ಕೊಂಡಿದ್ದೆ ಇದು ಆಗ್ತದೆ ಇಲ್ವ ಅಂತ ಹೇಳಿ. ನಾನು ನನ್ನ ಲೈಫ್ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಈ ಬೆಂಡೆಕಾಯಿಯ ಗಿಡವನ್ನು ಹಾಕಿರುವಂಥದ್ದು. ಸೊ ನನಗಂತೂ ತುಂಬ ಖುಷಿ. ಡೈಲಿ ಇದನ್ನು ನೋಡಿದರೆ ನನಗೆ ಏನೋ ಖುಷಿ. ನಾನು ಮಾತ್ರ ಡೈಲಿ ಬರ್ತೇನೆ, ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಕೂಡ ಬರ್ತೇನೆ ಇಲ್ಲಿ. ಜಸ್ಟ್ ನೋಡಿ ಸ್ವಲ್ಪ ಎಲ್ಲ ಇದ್ರ ಜೊತೆ ಮಾತಾಡಿ ಹೋಗುವಂಥದ್ದು. ಇಲ್ಲಿ ಎರಡು ಬೆಂಡೆಕಾಯಿ ಗಿಡ ಇತ್ತು, ಒಂದು ಮಾತ್ರ ಈಗ ಇದೆ. ಇದಕ್ಕೆ ಸ್ವಲ್ಪ ಎಲ್ಲ ಬಿದಿರಿನ ಕೋಲುಗಳನ್ನೆಲ್ಲ ತಂದಿಡಬೇಕು. ಮತ್ತು ಬೀನ್ಸಿನ ಬಳ್ಳಿ ಏನಿದೆ ಅದು ಕೂಡ ಚೆನ್ನಾಗಿ ಬರ್ತಾ ಇದೆ. ಸೊ ಇದಕ್ಕೆ ಸ್ವಲ್ಪ ಕೋಲನ್ನೆಲ್ಲ ತರಬೇಕು. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್. ನಾನು ಸ್ವಲ್ಪ ವ್ಲಾಗ್ ಶೂಟ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ಮಗು ತುಂಬ ಇರಿಟೇಟ್ ಆಗಿದ್ದ, ಒಳಗಿದ್ದ. ಇವತ್ತು ಮೋಡ ಇಲ್ಲದ್ರಿಂದ ನಿನ್ನೆ ಮಳೆ ಬಂದಿತ್ತು. ಸೊ ಮೋಡ ಇದ್ದದ್ರಿಂದ ಸ್ವಲ್ಪ ಹೊರಗಡೆ ಆಟ ಆಡಲಿ ಅಂತ ಹೇಳಿ ಅಂಗಳದಲ್ಲಿ ಚಾಪೆಯನ್ನು ಹಾಕಿ ಇಲ್ಲಿಟ್ಟಿದ್ದೇನೆ. ಕೂಗ್ತಾ ಇದ್ದ ಹಾಗೆ ಮಾವ ಬಂದು ಹೇಳಿದರು, ನಾನು ಕೂತ್ಕೊಳ್ತೇನೆ ನೀನು ಒಳಗೆ ಹೋಗು ಅಂತ ಹೇಳಿ. ಸೊ ಈಗ ಅವರನ್ನಲ್ಲಿ ಕೂರಿಸಿ ನಾನು ಈಚೆ ಬಂದಿದ್ದೇನೆ. ಸ್ವಲ್ಪ ಬಿಸಿಲು ಬಂದಿದೆ. ಈಗ ನಾನು ಇಲ್ಲಿ ಬಿದಿರಿನ ಕೋಲೇನಿದೆ ಅದನ್ನು ಕಟ್ ಮಾಡಿ ತಗೊಂಡು ಹೋಗುವ ಅಂತ ಹೇಳಿ. ಈ ಬಿದಿರಿನಿದೆ ಬ್ಯಾಂಬು ಅಂತ ಹೇಳ್ತಾರಲ್ಲ, ಬ್ಯಾಂಬು ಬ್ರಾಂಚಸನ್ನು ಇಟ್ಟರೆ ಬಳ್ಳಿಗೆ ಹರಿದು ಹೋಗಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ ಬಂದಿದ್ದೇನೆ ನಾನಿಲ್ಲಿ ತಗೊಂಡೋಗ್ಲಿಕ್ಕೆ. ತುಂಬ ಟೈಮ್ ಆಯಿತು ನಾನಿಲ್ಲಿ ಬರದೆ. ಪ್ರೆಗ್ನೆನ್ಸಿಯಲ್ಲಿ ಒಮ್ಮೆ ಬಂದಿದ್ದೆ, ಬಟ್ ಅದರ ನಂತರ ಈಚೆ ಬರಲೇ ಇಲ್ಲ ನಾನು. ಜಸ್ಟ್ ಹೀಗೆ ಬಂದು ಹೋಗಿದ್ದೇನೆ, ಬಟ್ ಈ ಎಷ್ಟಿದೆ ಏನಿದೆ ಎಂತ ನೋಡಲಿಕ್ಕೆ ಬರಲಿಲ್ಲ. ಇವತ್ತು ನನ್ನ ಲಕ್ಕಿ ಡೇ ಇದೆ, ಯಾಕೆ ಅಂತ ಹೇಳಿ ನಾನು ಮತ್ತೆ ತೋರಿಸ್ತೇನೆ. ನಾನಿಲ್ಲಿ ಒಳ್ಳೆ ಚಂದ ಇರುವಂತಹ ತುಂಬಾ ಕಡ್ಡಿ ಕಡ್ಡಿ ಇರುವ ಬ್ರ್ಯಾಂಚನ್ನು ನೋಡಿ ಕಟ್ ಮಾಡುವ ಅಂತ ಹೇಳಿ ಹೋಗಿದ್ದೆ. ಕಟ್ ಮಾಡ್ತಾ ಇದ್ದೆ ನಾನು, ಇನ್ನೇನು ದೊಡ್ಡ ಬ್ರ್ಯಾಂಚನ್ನು ಕಟ್ ಮಾಡಬೇಕು ಅಷ್ಟೊತ್ತಿಗೆ ನೋಡಿ ನಾನು ಬೇಗ ಓಡಿ ಬಂದಿದ್ದೇನೆ. ಯಾಕೆ ಗೊತ್ತುಂಟ ನೋಡಿ, ಇಲ್ಲಿ ಒಂದು ದೊಡ್ಡ ಗ್ಯಾಂಗ್ ಇದೆ, ವಾಸ್ಪ್ ಅಂತ ಹೇಳ್ತಾರೆ ಅಲ್ವಾ, ದೊಡ್ಡ ಜಾತಿಯ ಹುಳ ಅದು ನೋಡಿ ಅಲ್ಲಿ ಗೂಡು ಕಟ್ಟಿದೆ. ಸೊ ಆ ಗೂಡನ್ನು ಅದು ಪ್ರೊಟೆಕ್ಟ್ ಮಾಡ್ತಾ ಇತ್ತು. ಸೊ ನನಗೆ ಅದು ವಾರ್ನಿಂಗ್ ಕೊಟ್ಟಂಥದ್ದು. ನನಗೆ ಬೇಕಾದರೆ ಅದು ಡೈರೆಕ್ಟ್ ಬಂದು ಕಚ್ಚಬೋದಿತ್ತು, ಯಾಕಂದರೆ ನಾನು ಎಳಿತಿದ್ದ ಬ್ರ್ಯಾಂಚಿನಲ್ಲಿಯೇ ಇರುವಂಥದ್ದು ಅದು. ಬಟ್ ಅದು ನನಗೆ ಕಚ್ಚಲಿಲ್ಲ, ದೇವರೇ ಕಾಪಾಡುವಂಥದ್ದು. ದೇವರು ನಮಗೆ ಎಲ್ಲ ಇದರಿಂದ ಪ್ರೊಟೆಕ್ಟ್ ಮಾಡ್ತಾರೆ, ಅದಕ್ಕೆ ಅಲ್ವಾ ಗಾರ್ಡಿಯನ್ ಏಂಜಲ್ಸ್ ಅಂತ ಹೇಳುವಂಥದ್ದು. ಸೊ ಅದು ಎಲ್ಲ ಟೈಪಲ್ಲಿ ಕೂಡ ಪ್ರೊಟೆಕ್ಟ್ ಮಾಡ್ತಾರೆ. ಯಾಕೆಂದರೆ ಅದು ನನಗೆ ಒಂದು ಎರಡು ಕಚ್ಚಿದರೂ ಸಹ ಜ್ವರ ಬಂದು ಇನ್ನೇನೇನೋ ಆಗಲಿಕ್ಕಿತ್ತು ಕಾಣ್ತದೆ, ಅಷ್ಟು ದೊಡ್ಡದದು. ಆದರೆ ಜಸ್ಟ್ ಅದು ಬಂದು ನನಗೆ ಒಮ್ಮೆ ಮುಖದ ಹತ್ತಿರ ಬಂದು ವಾರ್ನ್ ಮಾಡಿ ಹೋಯಿತು. ಆಗ ನನಗೆ ಗೊತ್ತಾಯಿತು ಇದನ್ನು ಮುಟ್ಟಬಾರ್ದು ಅಂತ ಹೇಳಿ. ಸೊ ನಾನು ಆಲ್ರೆಡಿ ಕಡಿದು ಹಾಕಿದಂತಹ ಬ್ರ್ಯಾಂಚಸ್ ಏನಿದೆ ಅದನ್ನು ಸ್ವಲ್ಪ ಹೊಳೆಯಲ್ಲಿತ್ತು, ಕೆಳಗೆ ಹಳ್ಳ ಇದೆ ಅಲ್ಲ ಅದರಲ್ಲಿತ್ತು, ಕಟ್ ಮಾಡಿ ಹಾಕಿರುವಂಥದ್ದು. ಸೊ ಅದನ್ನು ತಗೊಂಡು ಬಂದಿದ್ದೇನೆ. ಈಗ ಮಗು ಇವಾಗ ಸುಮ್ಮನೆ ಇರೋದ್ರಿಂದ ಈ ಕೆಲಸ ಎಲ್ಲ ಆಗ್ತಾ ಉಂಟು. ಅವನೇನಾದರೂ ಕೂಗಿದರೆ ಮತ್ತೆ ಇದು ಕೆಲಸ ಮಾಡಿದ ಹಾಗೇನೆ. ಸೊ ನಾನೀಗ ತಂದು ಬೇಗನೆ ಅರೇಂಜ್ ಮಾಡಿ ಅದಕ್ಕೆ ಇಟ್ಟು ಬಿಡ್ತೇನೆ ಅಂತ. ಸೊ ಇದು ಅದರ ನೆಕ್ಸ್ಟ್ ಡೇ ವ್ಲಾಗ್. ಇವತ್ತು ನಾವು ಸಿಯೋನ್ನ ಸ್ಕೂಲಿಗೆ ಅಡ್ಮಿಷನಿಗೆ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಸಿಯೋನ್ಗೆ ಸ್ಕೂಲ್ ಅಡ್ಮಿಷನ್ ಅಂತ ಹೇಳುವಾಗ ಅವನು ಅವನಿಗೆ ಮನಸ್ಸೇ ಇರಲಿಲ್ಲ. ಅವನಿಗೆ ಔಟಿಂಗ್ ಹೋಗಲಿಕ್ಕೆ ಬೇಕು, ಮನೆಯಲ್ಲೇ ಇರೋದಲ್ಪ ಯಾವಾಗಲೂ, ಸಂಡೇ ಮಾತ್ರ ಒಂದು ಔಟಿಂಗ್. ಸೊ ಹೊರಗೆ ಹೋಗಲಿಕ್ಕೆ ಬೇಕು ಪೇಟೆಗೆಲ್ಲ. ಬಟ್ ಶಾಲೆ ಅಂತ ಹೇಳಿ ಸ್ವಲ್ಪ ಹಿಂದೇಟು ಹಾಕ್ತಾ ಇದ್ದಾನೆ ಅವನು. ನಾನು ಹೊರಟೆಲ್ಲ ಬಂದಿದ್ದೇನೆ, ಆದರೆ ನಾನು ಮಿರರ್ ನೋಡಿ ಹೊರಡೋದಿಲ್ಲ ಹೆಚ್ಚಾಗಿ. ಸೊ ನನಗೆ ನೆನಪಾಗಲಿಲ್ಲ. ನಾನು ಕಿವಿದು ಬಿಚ್ಚಿಟ್ಟಿದ್ದೆ ಲಾಸ್ಟ್ ವೀಕ್, ಅದನ್ನು ಹಾಕಲಿಕ್ಕೆ ನನಗೆ ನೆನಪೇ ಆಗಲಿಲ್ಲ. ಸೊ ಪೂಜೆಗೆ ಕೂಡ ಅದೇ ರೀತಿಯಲ್ಲಿ ಹೋಗಿದ್ದೆ ನಾನು ಸಂಡೇ. ಸೊ ಇಲ್ಲಿ ನೋಡಿ ಮಗುವನ್ನು ಕೂಡ ನಾನು ಹೊರಡಿಸಿ ಫೀಡೆಲ್ಲ ಕೊಟ್ಟು ಕರ್ಕೊಂಡು ಹೋಗ್ತಾ ಇದ್ದೇವೆ. ನಾನು, ಹಸ್ಬೆಂಡ್ ಮತ್ತು ಸಿಯೋನ್ ಹೋಗ್ತಾ ಇರುವಂಥದ್ದು. ಆಲ್ರೆಡಿ ಒಮ್ಮೆ ಹೋಗಿ ಒಂದು ಅಪ್ಲಿಕೇಶನ್ ಏನಿರುತ್ತೆ ಅದನ್ನೆಲ್ಲ ತಗೊಂಡು ಬಂದಿದ್ವಿ. ಸೊ ಇವತ್ತು ಫೀಸನ್ನು ಕಟ್ಟಿ ಅಡ್ಮಿಷನ್ ಮಾಡುವಂಥದ್ದು. Madantyar Sacred Heart English medium school ಏನಿದೆ ಅಲ್ಲಿ ಅಡ್ಮಿಷನ್ ಮಾಡಲಿಕ್ಕಿರುವಂಥದ್ದು. ಸೊ ಈಗ ಇಲ್ಲಿ ಬಂದಿದ್ದೇವೆ. ಇವನಿಗೆ ಬೇಜಾರಾಗಲಿಕ್ಕೆ ಸ್ಟಾರ್ಟ್ ಆಯಿತು, ಯಾಕೆಂದರೆ ಅವನಿಗೆ ಗೊತ್ತಲ್ವಾ, ಮೊದಲು ಅವನು ನರ್ಸರಿಗೆ ಹೋಗುವಾಗ ಇಲ್ಲಿ ಕರ್ಕೊಂಡು ಬರ್ತಾಯಿದ್ರು. ಹಾಗೂ ಇವನಿಗೆ ಈಗ ಎಲ್ ಕೆ ಜಿಗೆ ಈ ಬಿಲ್ಡಿಂಗ್ ಅಲ್ಲ, ಇನ್ನೊಂದು ಬಿಲ್ಡಿಂಗ್, ಬಟ್ ಸ್ಟಿಲ್ ಆಫೀಸೆಲ್ಲ ಇಲ್ಲೇ ಇರುವಂಥದ್ದು ಸ್ಕೂಲಿದು. ಸೊ ಅವನಿಗೆ ಇಲ್ಲಿ ಬರುವಾಗನೇ ಬೇಜಾರಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಸ್ಕೂಲ್ ಅಂತ ಹೇಳಿದರೆ ಈಗ ಮಕ್ಕಳಿಗೆ ಯಾವ ರೀತಿಯಲ್ಲಿ ಆಗಿದೆ ಅಂತ ಹೇಳಿದರೆ, ಸ್ಪೆಷಲಿ ಸಿಯೋನಿಗೆ ಅದು ಫನ್ ಅಂತ ಇಲ್ಲ, ಬಟ್ ಎಲ್ಲಿಯೋ ಒಂದು ಕಡೆ ಹೋಗಿ ಹೋಗಲೇಬಾರ್ದಾಗಿರುವಂತಹ ಜಾಗ ಅಂತ ಹೇಳಿ ಅವನ ಮನಸ್ಸಲ್ಲಿ ಅವನಿಗೆ ಸ್ವಲ್ಪನೂ ಇಷ್ಟ ಇಲ್ಲ ಸ್ಕೂಲ್ ಅಂದರೆ. ನಾನು ಕೂಡ ಚಿಕ್ಕವಳಿರುವಾಗ ಹಾಗೆ ಇದ್ದೆ. ಸೊ ನನ್ನ ನನ್ನ ಹಾಗೇನೇ ಇರಬೇಕು ಅವನಿಗೆ ಸಹ. ನನಗೇನು ಸ್ಕೂಲ್ ಓದೋದು ಇದು ಯಾವುದು ಸಹ ಇಷ್ಟನೇ ಇರಲಿಲ್ಲ. ಬಟ್ ಏನು ಮಾಡೋದಲ್ವ, ಎಲ್ಲರೂ ಮಾಡ್ತಾರೆ ಅಂತ ಹೇಳಿ ನಾವು ಮಾಡಲೇಬೇಕು. ಅದಕ್ಕೆ ಅದು ಬಿಟ್ಟು ಬೇರೆ ಯಾವುದೋ ದಾರಿ ಕೂಡ ಇಲ್ಲ. ಸೊ ನಾನು ಹಸ್ಬೆಂಡಿಗೆ ಕೆಲವೊಮ್ಮೆ ಹೇಳ್ತಾ ಇರ್ತೇನೆ, ಈ ಓದೋದೆಲ್ಲ ಯಾಕೆ ಸುಮ್ಮನೆ, ಇದೆಲ್ಲಾದರೂ ಇರಲಿಲ್ಲ ಆಗಿದ್ರೆ ಎಷ್ಟು ಒಳ್ಳೆಯದಿತ್ತು ಅಂತ ಹೇಳಿ. ಬಟ್ ಓದೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ. ಓದಿದರೆ ಮಾತ್ರ ಜಾಬ್ ಸಿಗ್ತದೆ, ಜಾಬ್ ಸಿಕ್ಕಿದರೆ ಮಾತ್ರ ನಮ್ಮ ಹೊಟ್ಟೆ ತುಂಬಿಸಲಿಕ್ಕೆ ಆಗ್ತದೆ. ಸೊ ಹಾಗೆಯೇ ಕಲಿಯೋದೇನಿದ್ರು ಕಲೀಲೇಬೇಕು. ಸೊ ಈಗ ನಾವು ಇಲ್ಲಿ ಶಾಲೆ ಹತ್ತಿರ ಬಂದು ತಲುಪಿದ್ದೇವೆ. ಇಳಿಲಿಕ್ಕೆ ಕೇಳಲಿಲ್ಲ, ಕೂಗಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನೋಡಿ ಇಲ್ಲಿ ನೆಕ್ಸ್ಟ್ ಸ್ಕೂಲಿಗೆ ಹೋಗಲಿಕ್ಕಿರುವ ಮಗುವನ್ನು ಎತ್ತಿಕೊಂಡು ಹೋಗ್ತಾ ಇದ್ದಾರೆ ಹಸ್ಬೆಂಡ್. ಯಾಕಂದರೆ ಇಳಿಲಿಕ್ಕೆ ಕೇಳಲಿಲ್ಲ, ಅವ್ನು ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ದ. ಸೊ ನಾನು ಎತ್ತಿಕೊಂಡೀಗ ಕರ್ಕೊಂಡು ಬಂದಿದ್ದಾರೆ. ಈಗ ಸ್ಕೂಲ್ ಆಫೀಸಲ್ಲಿದ್ದೇವೆ ನಾವು. ಸೊ ಇದು ಸ್ಕೂಲ್ ಆಫೀಸ್. ಇದರ ಲೆಫ್ಟ್ ಸೈಡಿಗೆ ಇನ್ನೊಂದು ಚೇಂಬರ್ ಇದೆ, ಅಲ್ಲಿ ಫಾದರ್ ಇದ್ದಾರೆ, ಅವರು head master of the school. So ಇಲ್ಲಿ ಆಫೀಸ ಹೆಡ್ ಸ್ಟಾಫ್ ಏನಿದ್ದಾರೆ ಅವರು ನಮಗೆ ಎಲ್ಲದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು.
ಸೊ ಇವತ್ತು ಹಾಫ್ ಹಾಫ್ ಒಂದು ಇನ್ಸ್ಟಾಲ್ಮೆಂಟ್ ಅಮೌಂಟ್ ಏನಿದೆ ಅದನ್ನು ಕಟ್ಟಲಿಕ್ಕಿದೆ. ಸೊ ಹಸ್ಬೆಂಡ್ ಇಲ್ಲಿ ಕಟ್ತಾ ಇದ್ದಾರೆ. Twelve total fees twenty three thousand, ಅದರಲ್ಲಿ ಟ್ವೆಲ್ ಆ್ಯಂಡ್ ಹಾಫ್ ಮತ್ತು ಪ್ಲಸ್ ಬುಕ್ಕಿಗೆ ಸ್ವಲ್ಪ ಅಂತ ಹೇಳಿ ಒಟ್ಟಿಗೆ ತರ್ಟೀನ್ ತೌಸಂಡ್ ಸಮಥಿಂಗ್ ಇವತ್ತು ಕಟ್ಟಲಿಕ್ಕಿತ್ತು. ಸೊ ಅಷ್ಟು ಕಟ್ಟಿದ ನಂತರ ನಮಗೆ ಇಲ್ಲಿ ಎರಡು ಬುಕ್ಕನ್ನು ಕೊಟ್ಟಿದ್ದಾರೆ ಎಲ್ ಕೆ ಜಿಗೆ ಅಂತ ಹೇಳಿ. ಒಂದು ಸೆಮಿಸ್ಟರ್ ಒನ್, ಇನ್ನೊಂದು ಸೆಮಿಸ್ಟರ್ ಟೂ ಅಂತ ಹೇಳಿ ಎರಡು ಸೆಮಿಸ್ಟರ್ನ ಬುಕ್ಸ್ ಕೂಡ ಒಟ್ಟಿಗೆ ಕೊಟ್ಟಿದ್ದಾರೆ. ನಾವೆಲ್ಲ ಡೈರೆಕ್ಟ್ ಒಂದನೇ ಕ್ಲಾಸಿಗೆ ಹೋಗಿ ಒಂದು ರೂಪಾಯಿ ಖರ್ಚಿಲ್ಲದೆ ಗೌರ್ಮೆಂಟ್ ಸ್ಕೂಲಿಗೆ ಹೋಗಿ ಕಲಿತು ಬಂದವರು. ಬಟ್ ಈಗ L K G U K G ಆಗದೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಕೂಡ ತಗೊಳ್ಳೋದಿಲ್ಲ. ಅದು ಅಲ್ಲದೆ ಈಗ ನಾವು ಯೂನಿಫಾರ್ಮ್ ತಗೊಳ್ಲಿಕ್ಕೆ ಅಂತ ಹೇಳಿ ನೂತನಿಗೆ ಬಂದಿದ್ದೇವೆ. ಸೊ ಇಲ್ಲಿ ಯೂನಿಫಾರ್ಮ್, ಬೆಲ್ಟ್, ಸಾಕ್ಸ್ ಇಂಥದ್ದನ್ನೆಲ್ಲ ತಗೊಳ್ಲಿಕ್ಕಿರುವಂಥದ್ದು. ನಾವು ಫಸ್ಟ್ ಟೈಮ್ ಅಲ್ವಾ, ನಮಗೇನು ಅಷ್ಟೊಂದು ಐಡಿಯಾ ಇಲ್ಲ ಯಾವ ರೀತಿಯಲ್ಲಿ ತಗೊಳ್ಬೇಕಂತ ಹೇಳಿ. ನಾನು ಮೂರು ಜೋಡಿ ಯೂನಿಫಾರ್ಮಿಗೆ ಬೇಕಾದಷ್ಟು ಬಟ್ಟೆಯನ್ನು ತಗೊಂಡಿದ್ದೇನೆ. ಯಾಕೆಂದರೆ ಹೇಳಲಿಕ್ಕೆ ಆಗೋದಿಲ್ಲ, ಕೆಲವೊಮ್ಮೆ ಮಕ್ಕಳು ಬೀಳ್ತಾರೆ, ಚಂಡಿ ಆಗ್ತದೆ ಬಟ್ಟೆ, ಮತ್ತು ಮಳೆಗಾಲ ಅಲ್ವಾ, ಒಣಗಲಿಕ್ಕೆ ಸಹ ಬೇಕಲ್ಲ. ಸೊ ಎಲ್ಲ ಅನ್ನುವಾಗ ಒಂದು ಇಪ್ಪತ್ತೈದು ಸಾವಿರ ಬೇಕು, ಇಪ್ಪತ್ತೈದು ಸಾವಿರ ಜಾಸ್ತಿಯೇ ಬೇಕು. ಬ್ಯಾಗ್, ಬುಕ್ಸ್, ಮತ್ತು ಬಟ್ಟೆ, ಚಪ್ಪಲ್ ಎಲ್ಲ ಅನ್ನುವಾಗ ಒಂದು ಇಪ್ಪತ್ತೇಳು ಸಾವಿರನಾದರೂ ಬೇಕು. ಯಾಕೆಂದರೆ ನೆಕ್ಸ್ಟ್ ಮಕ್ಕಳಿಗೆ ಟಿಫಿನ್ ಕೊಡಲಿಕ್ಕೆ ಇರ್ತದೆ, ಟಿಫಿನಿದು ಟಿಫಿನಿಗೆ ಒಂದು ಸಪ್ರೇಟ್ ಬ್ಯಾಗ್ ಬೇಕು ಅದು, ಮತ್ತು ಬೇರೆ ಬುಕ್ಸ್ ಅಂತ ಎಲ್ಲ ಹೇಳಿ ಆಗ್ತದೆ ಅಷ್ಟು. ಸೊ ಈಗೊಂದು ಮಗುವನ್ನು ಎಲ್ ಕೆ ಜಿಗೆ ನಾವು ಅಡ್ಮಿಷನ್ ಮಾಡ್ತಾ ಇದ್ದೇವೆ ಆದರೆ ಮಿನಿಮಮ್ ಇಪ್ಪತ್ತೈದು ಸಾವಿರವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಅಂದರೆ ಈ ರೀತಿಯ ಒಂದು ಪ್ರೈವೇಟ್ ಸ್ಕೂಲ್ಸಲ್ಲಿ, ಮತ್ತು ಗೌರ್ಮೆಂಟ್ ಸ್ಕೂಲ್ಸಲ್ಲೆಲ್ಲ ಬೇರೆ ರೀತಿಯಲ್ಲಿ. ಬಟ್ ಅಲ್ಲಿ ಎಜುಕೇಷನ್ ಇದು ಕ್ವಾಲಿಟಿ ಎಷ್ಟು ಒಳ್ಳೆಯದಿರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲ. ಇವಾಗ ನಮ್ಮ ಯೂನಿಫಾರ್ಮ್ ಪರ್ಚೇಸಿಂಗ್ ಆಗಿದೆ, ಸೆಕೆಂಡ್ ಫ್ಲೋರಲ್ಲಿ ಇರುವಂಥದ್ದು. ಸೊ ಅಲ್ಲಿಂದ ನಾವೀಗ ಕೆಳಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಕೆಳಗೆ ಬಿಲ್ಲಿಂಗ್ ಸೆಕ್ಷನ್ ಹತ್ರ ಬರುವಾಗ ಕಲರ್ಫುಲ್ ಅಂಬ್ರೆಲಾಸ್ನ ಸೆಟ್ಟನ್ನೇ ಇಟ್ಟಿದ್ದಾರೆ. ಇಲ್ಲಿ ಸಿಯೋನ್ ಬಂದು ಸಿಕ್ಕಾಕೊಂಡಿದ್ದಾನೆ, ಇಲ್ಲಿಂದ ಬರಲಿಕ್ಕೇ ಕೇಳಲಿಲ್ಲ, ಮತ್ತೆ ಎತ್ತಿಕೊಂಡು ಬಂದಂಥದ್ದು, ಕೂಗ್ತಾ ಇದ್ದ. ಸೊ ಇನ್ನು ಯೂನಿಫಾರ್ಮ್ ಸ್ಟಿಚಿಂಗಿಗೆ ಕೂಡ ಕೊಡಬೇಕಲ್ಲ, ನಾನು ಅದಕ್ಕೋಸ್ಕರ ಅವನನ್ನು ಕರಿತಾ ಇದ್ದೆ, ಬಾ ಸ್ಟಿಚಿಂಗಿಗೆ ಕೊಡಲಿಕ್ಕೆ ಉಂಟಲ್ಲ ಹೋಗು ಅಂತ ಹೇಳಿ. ಹಸ್ಬೆಂಡ್ ನಾನು ಮತ್ತು ಮಗುವನ್ನು ಇಲ್ಲೇ ಕೂತ್ಕೊಳ್ಳಿಕ್ಕೆ ಹೇಳಿದೆ, ಯಾಕಂದರೆ ಇಲ್ಲಿ ಆದರೆ ಫ್ಯಾನ್ ಇದೆ, ಮತ್ತು ಕೂತ್ಕೊಳ್ಳಿಕ್ಕೆ ಸಹ ಸುಲಭ ಆಗ್ತದೆ. ನನ್ನ ಚಿಕ್ಕ ಮಗು ಏನಿದೆ ಅದು ಈಗ ತುಂಬಾ ಒದ್ದಾಡ್ದು, ಕೈಯಲ್ಲಿ ಹಿಡ್ಕೊಂಡ್ರೆ ಆಚೆ ಈಚೆ ಮಾಡ್ತಾನೆ ಇರ್ತಾನೆ. ಸೊ ಅಲ್ಲಿ ಬಿಲ್ಲಿಂಗ್ ಎಲ್ಲ ಆಗಿ ಟೈಲರ್ ನಮಗೆ ಸಿಗಲಿಲ್ಲ, ಹಾಗೇನೇ ಇದೆ ಮೆಟೀರಿಯಲ್. ಹಸ್ಬೆಂಡಿಗೆ ಬೆಳ್ತಂಗಡಿಗೆ ಬರಲಿಕ್ಕಿತ್ತು. ಸೊ ನಾವೀಗ ಬೆಳ್ತಂಗಡಿಯಲ್ಲಿ ಇಲ್ಲಿ ಒಂದು ಹೋಟೆಲ್ ಇತ್ತು. ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಇಲ್ಲಿ ಒಮ್ಮೆ ಊಟ ಮಾಡಿದ್ದೆ. ನಾನು ಯಾವಾಗಲೂ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ ಈ ಒಂದು ಹೋಟೆಲಿಗೆ ಹೋಗಬೇಕಂತ ಹೇಳಿ. ಹೋಟೆಲ್ ಸುಜಾತ ಅಂತ ಹೇಳಿದ್ರ ಹೆಸರು. ಇಲ್ಲಿ ಮಧ್ಯಾಹ್ನದ ಮೀಲ್, ಫಿಶ್ ಫ್ರೈಸ್ ಎಲ್ಲ ಇದೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತವಾ ಫ್ರೈ ನನಗೆ ತುಂಬ ಇಷ್ಟ. ಸೊ ಅದು ಫಸ್ಟ್ ಟೈಮ್ ನಾನು ಅವತ್ತು ಹೋದಂಥದ್ದು, ಅದರ ನಂತರ ಇವತ್ತೇ ಬಂದಿರುವಂಥದ್ದು. ಸೊ ನಾವಿಲ್ಲಿ ಮೀಲನ್ನು ತಗೊಂಡಿದ್ವಿ, ಅದರ ಜೊತೆಗೆ ಫಿಶ್ ಫ್ರೈ, ಮೂರು ಮೀನಿದು ತವಾ ಫ್ರೈ ತಗೊಂಡಿದ್ವಿ.
ಸೊ ಚೆನ್ನಾಗಿತ್ತು ಊಟ. ಹೊಟ್ಟೆ ತುಂಬ ಎಲ್ಲ ಊಟ ಮಾಡಿ ಆದ ನಂತರ ನನಗೆ ಒಂದು ಟೂ ವೀಕ್ಸಿಂದ ನನ್ನ ಲೆಫ್ಟ್ ಹ್ಯಾಂಡಿದು ರಿಸ್ಟ್ ಏನಿದೆ ಅದು ತುಂಬ ಪೇಯ್ನ್ ಇತ್ತು. ನಾನು ಕೆಲವುದೆಲ್ಲ ಹೋಮ್ ರೆಮಿಡೀಸ್ ಎಲ್ಲ ಟ್ರೈ ಮಾಡಿದೆ, ಮತ್ತು ನೋವಿಗೆ ಹಾಕ್ತಾರಲ್ವ ಪ್ಯಾಚ್, ಅದನ್ನು ಕೂಡ ಟ್ರೈ ಮಾಡಿದೆ. ಬಟ್ ಅದರಲ್ಲಿ ಯಾವುದೇ ಒಂದು ಇಂಪ್ರೂವ್ಮೆಂಟ್ ಇರಲಿಲ್ಲ. ಹಾಗಾಗಿ ಹಸ್ಬೆಂಡ್ ಹೇಳಿದರು ಬೆಳ್ತಂಗಡಿಯಲ್ಲಿ ಯಾರಾದರೂ ಡಾಕ್ಟ್ರ್ ಇದ್ದರೆ ತೋರಿಸು ಅಂತ ಹೇಳಿ. ಇದಕ್ಕಿಂತ ಮುಂಚೆ ಸಹ ನಾನು ಕಾಲ್ ಮಾಡಿ ಕೇಳಿದೆ, ಆರ್ಥೋಪೆಡಿಕ್ ಡಾಕ್ಟರ್ ಯಾರಾದರೂ ಇದ್ದಾರಾ ಅಂತ ಹೇಳಿ. ಯಾರೂ ಸಹ ಇರಲಿಲ್ಲ, ಎಲ್ಲರೂ ಕೂಡ ರಜೆಯಲ್ಲಿದ್ದಾರೆ, ಎರಡು ದಿನ ಮೂರು ದಿನ ಅಂತ ಹೇಳಿ. ಬಟ್ ಈ ಮಗುವನ್ನು ಎತ್ತಲಿಕ್ಕೇ ನನಗೆ ತುಂಬ ಕಷ್ಟ ಆಗ್ತಾಯಿತ್ತು, ಅಷ್ಟೊಂದು ನೋವಿತ್ತು ನನಗೆ. ಸೊ ಇವತ್ತು ನಾವು ಹೋಗುವ ಅಂತ ಹೇಳಿ ಬಂದಿದ್ದೇವೆ. ಆಗ ಹಸ್ಬೆಂಡ್ ಇಲ್ಲಿ ಕ್ಯಾಶು ಕೊಡಲಿಕ್ಕೆ ಅಂತ ಹೇಳಿ ಒಂದು ಕಡೆ ಹೋಗಿದ್ರು. ಆ ಟೈಮ್ನಲ್ಲಿ ನಾನಿಲ್ಲಿ ಮಗುವಿನ ಡೈಪರ್ ಮತ್ತು ಬಟ್ಟೆ ಎಲ್ಲ ಚೇಂಜ್ ಮಾಡಿ ಕೊಟ್ಟಿದ್ದೇನೆ. ಯಾಕೆಂದರೆ ಮಧ್ಯಾಹ್ನ ನಾವು ಮನೆಯಿಂದ ಹೊರಡುವಾಗ ಹಾಕಿದ್ದಲ್ವ, ಸೊ ಒಂದು ಟೂ ಅವರ್ಸ್ ಮೇಲೇ ಆಯಿತು. ಹಾಗಾಗಿ ಸ್ವಲ್ಪ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಆಗಿ ಇಡ್ತಾ ಇದ್ದೇನೆ ಅವನನ್ನು. ಬೆಳ್ತಂಗಡಿಯಲ್ಲಿ ನಮಗೆ ಆರ್ಥೋ ಡಾಕ್ಟರ್ ಸಿಗದ ಕಾರಣ ನಾವು ಎಸ್ ಡಿ ಎಮ್ಮಿಗೆ ಬಂದಿದ್ದೇವೆ. ಇಲ್ಲಿಗೆ ನಾನು ಕಾಲ್ ಮಾಡಿ ಕೇಳಿದ್ದೆ, ಹಸ್ಬೆಂಡಿಗೆ ಬರಲಿಕ್ಕಿತ್ತು, ಸೊ ಹೇಗಿದ್ದರೂ ಅದೇ ಟೈಮ್ನಲ್ಲಿ ಕೆಲಸ ಆಗ್ತದೆ ಅಲ್ವ ಅಂತ ಹೇಳಿ ಇಲ್ಲಿ ಬಂದಿದ್ದೇನೆ. ಇಲ್ಲಿ ಆದರೆ ಒ ಪಿ ಡಿ ಎಲ್ಲ ಇರೋದ್ರಿಂದ ಯಾವಾಗಲೂ ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರೆ. ಸೊ ಇದು ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮ್ ಒಂದು ಸಲ ನನ್ನ ಕಾಲು ಬೆರಳಿಗೆ ಒಮ್ಮೆ ಬೆರಳಿದು ಒಂದು ಹೇರ್ಲೈನ್ ಫ್ರ್ಯಾಕ್ಚರ್ ಇತ್ತು, ಆ ಟೈಮ್ನಲ್ಲಿ ಬಂದಿದ್ದೆ. ಸೊ ಇಲ್ಲಿ ಬಂದು ಫಸ್ಟಿಗೆ ಇಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಮಾಡಲಿಕ್ಕಿತ್ತು. ರಿಜಿಸ್ಟ್ರೇಷನ್ ನನಗೆ ಅಂತೂ ಬರಬೇಕಂತ ಇರಲಿಲ್ಲ, ಬಟ್ ನೋವು ಎಷ್ಟಿತ್ತು ಅಂತ ಹೇಳಿದರೆ ಒಮ್ಮೆ ಹೋಗುವ ಅಂತ ಆಯಿತು. ಯಾಕಂದರೆ ನೆಕ್ಸ್ಟ್ ನನಗೆ ಈ ವೀಕಲ್ಲಿ ತುಂಬ ಕೇಕ್ಸ್ ಇದೆ, ಮತ್ತು ಮಗುವನ್ನು ಎತ್ತಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಇನ್ನು ಹೆಚ್ಚಾಗೋದು ಬೇಡ ಅಂತ ಹೇಳಿ ನೋಡಿ ಈ ರೀತಿ ಮೂಮೆಂಟಲ್ಲಿ ಕೂಡ ನನಗೆ ನೋವಿದೆ. ನನಗೆ ಹೇಗೆ ಎಕ್ಸ್ಪ್ಲೈನ್ ಮಾಡೋದು ಅಂತಲೇ ಗೊತ್ತಾಗಲ್ಲ, ಆ ರೀತಿಯ ಒಂದು ನೋವದು. ಇಲ್ಲಿ ರಿಜಿಸ್ಟ್ರೇಷನ್ ಫೀಸ್ ಅಂತ ಹೇಳಿ, ರಿಜಿಸ್ಟ್ರೇಷನ್ ಅಲ್ಲ ಬಟ್ ಡಾಕ್ಟರ್ದು ಕನ್ಸಲ್ಟೇಷನ್ ಫೀ ಅಂತ ಹೇಳಿ ಟೂ ಹಂಡ್ರೆಡ್ ರುಪೀಸ್ ಕೊಡಲಿಕ್ಕಿತ್ತು. ಸೊ ಇಲ್ಲಿ ನಾನು ಈ ಡಾಕ್ಟರ್ನ ಸೆಲೆಕ್ಟ್ ಮಾಡಿದೆ. ಇಲ್ಲಿ ಒಂದು ಪೋರ್ಟ್ಫೋಲಿಯೋ ಕೊಡ್ತಾರೆ ಡಾಕ್ಟರ್ಸ್ ಇದು, ಎಲ್ರದ್ದು ಸೇಮ್ ಡಿಗ್ರಿ, ಎಲ್ರದ್ದು ಕೂಡ ಸೇಮ್ ಒಂದು ಕ್ವಾಲಿಫಿಕೇಷನ್. ಬಟ್ ಈ ಪೋರ್ಟ್ಫೋಲಿಯೋ ಎಲ್ಲ ಯಾಕೆ ಇಟ್ಟಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ, ಡಾಕ್ಟರ್ದು ಮುಖ ಮುಖ ನೋಡಲಿಕ್ಕೆ ಇರಬೇಕು. ಸೊ ಇಲ್ಲಿ ಸೆಲೆಕ್ಟ್ ಮಾಡಲಿಕ್ಕೆ, ಇಲ್ಲಿ ಸೆಲೆಕ್ಟ್ ಮಾಡಿದ ನಂತರ ಅಲ್ಲಿ ಹೇಳಲಿಕ್ಕಿತ್ತು. ಸೊ ಅಲ್ಲಿಂದ ಕರ್ಕೊಂಡೋಗಿ ಇಲ್ಲಿ ಫಸ್ಟಲ್ಲಿ ಅಂತೂ ಟ್ರೀಟ್ಮೆಂಟ್ ಎಷ್ಟು ಒಳ್ಳೆ ಟ್ರೀಟ್ ಮಾಡ್ತಾರೆ ಅಂತ ಹೇಳಿದರೆ, ಬನ್ನಿ ಮೇಡಮ್ ಅಲ್ಲಿ ಹೋಗುವ ಇಲ್ಲಿ ಹೋಗುವ ಅಂತ ಹೇಳಿ ಅವರ ಕೆಲವೊಂದು ಪೇಪರ್ಸ್ ಅದನ್ನೆಲ್ಲ ಕೊಟ್ಟರು. ಒ ಪಿ ಡಿಗೆ ಬಂದ ನಂತರ ಅಂತೂ ವರ್ಸ್ಟ್ ಸರ್ವಿಸ್ ಅಂತ ಹೇಳ್ತೇನೆ ನಾನು, ಸತ್ಯ. ಯಾಕೆಂತ ಹೇಳಿದರೆ ನಾನು ನನ್ನ ಆರು ತಿಂಗಳ ಮಗುವನ್ನು ಇಟ್ಕೊಂಡು ನನಗೆ ತುಂಬ ಕಷ್ಟ ಆಯಿತು. ಇಲ್ಲಿ ಹೋಗಿ ಒ ಪಿ ಡಿಯಲ್ಲಿ ನೋಡಿ ಲಾಸ್ಟಲ್ಲಿ ನಾನು ಕೂತ್ಕೊಂಡಿದ್ದೇನೆ. ಇಲ್ಲಿದ್ದವ್ರದ್ದೆಲ್ಲರದ್ದು ಕೂಡ ಅದೇ ಒಂದು ಕಷ್ಟ ಆಗಿತ್ತು. ಯಾಕೆಂದರೆ ಇಲ್ಲಿ ಈ ಎಕ್ಸ್ರೇ ಮತ್ತು ಆರ್ಥೋ ಒ ಪಿ ಡಿ ಎಲ್ಲ ಒಂದೇ ಕಡೆ ಇರುವಂಥದ್ದು. ಇಲ್ಲಿ ಕೂತ್ಕೊಂಡು ಕೂತ್ಕೊಂಡು ನಾವು ಒಂದು ಎರಡೂವರೆಗೆ ಹೋದವರು ನಾವು ಹಿಂದೆ ಬರುವಾಗ ಐದೂವರೆ ಐದು ಮುಕ್ಕಾಲಾಗಿದೆ, ಆರು ಗಂಟೆ ಹತ್ತಿರ ಹತ್ತಿರ ಆಗ್ತಾ ಬಂದಿತ್ತು ಹಾಸ್ಪಿಟಲ್ನಿಂದ ಹೊರಗೆ ಬರಲಿಕ್ಕೇ.
ಅಷ್ಟೊಂದು ಡಾಕ್ಟರ್ಸ್ ಇಲ್ಲಿ ಇರಲಿಲ್ಲ ಕಾಣ್ತದೆ. ಹಾಗಾಗಿ ಬಟ್ ನಿಜವಾಗ್ಲೂ ಹೇಳಬೇಕಂದ್ರೆ ಇಲ್ಲಿ ಯಾವ ರೀತಿಯಲ್ಲಿ ಆಯಿತು ಅಂತ ಹೇಳಿದರೆ, ಇಲ್ಲಿಯ ನರ್ಸಸ್ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರಿಗೆ ಪರಿಚಯದವ್ರು ಯಾರಾದರೂ ಬಂದರೆ ಅವರು ಅವ್ರನ್ನ ಕರ್ಕೊಂಡೋಗಿ ಫಸ್ಟು ಹೋಗುವಂಥದ್ದು. ಸ್ಟಾಫ್ ಯಾರಾದರೂ ಇದ್ದಾರೆ ಆದರೆ ಅವರು ಅದೇ ರೀತಿಯಲ್ಲಿ ಅವರ ಪರಿಚಯದ ಪೇಷಂಟ್ಸ್ ಬಂದರೆ ಅವರು ಹೋಗಿ ಫಸ್ಟ್ ನೋಡ್ತಾಯಿದ್ರು. ಡಾಕ್ಟರಿಗೆ ಯಾರಾದರೂ ಪರಿಚಯ ಇದ್ದವರಿದ್ದರೆ ಅವರನ್ನು ಕರ್ಕೊಂಡೋಗಿ ಅವರು ನೋ ತೋರಿಸಿ ಬರ್ತಾಯಿದ್ರು. ಸೊ ಅದೇ ರೀತಿಯಲ್ಲಿ ಆಗ್ತಾಯಿತ್ತು. ನಾನು ತುಂಬ ಹೊತ್ತು ವೆಯ್ಟ್ ಮಾಡಿದೆ. ನನ್ನ ಮಗು ಸಹ ಎರಡು ಗಂಟೆಯಿಂದ ಫೀಡ್ ಮಾಡಿರಲಿಲ್ಲ ನಾನು. ಅವನಿಗೆ ನಾನು ಮಾತ್ರ ಅಲ್ವಾ ಸೋರ್ಸ್ ಸೋರ್ಸ್ ಆಫ್ ಫುಡ್ ಅಂತ ಹೇಳಿದರೆ ತುಂಬ ಕೂಗ್ತಾ ಇದ್ದ. ಸೊ ನಾನೇನು ಮಾಡಿದೆ, ಮುಂದೆ ಬಂದು ಕೂತ್ಕೊಂಡೆ, ಆಗಲಾದರೂ ಕಳಿಸ್ತಾರ ನೋಡುವ ಅಂತ ಹೇಳಿ. ಇಲ್ಲಿ ನನ್ನ ಮುಂದೆ ಒಬ್ಬರು ಲೇಡಿ ಕೂತ್ಕೊಂಡಿದ್ದಾರಲ್ಲ, ಇವರು ಹನ್ನೆರಡು ಗಂಟೆಗೆ ಬಂದಿದ್ದಾರೆ ಮಧ್ಯಾಹ್ನ. ಬಟ್ ಇಲ್ಲಿ ಕಳಿಸಲೇ ಇಲ್ಲ, ಹೆಸರು ಕರಿತೇವೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳಿ ಬಂದವರೆಲ್ಲ ಹೋಗ್ತಾಯಿದ್ರು, ಬರೋ ಬರುವವರು ಬರ್ತಾಯಿದ್ರು ಹೋಗ್ತಾಯಿದ್ರು. ಸೊ ನಾನೇನು ಮಾಡಿದೆ, ನಮ್ಮ ಮಗು ಜೋರು ಕೂಗಿದಾಗ ನಾನು ಅಲ್ಲೇ ಕೂತ್ಕೊಂಡು ಫೀಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ನನಗೆ ಫೀಡ್ ಮಾಡಲೇಬೇಕು. ನಾನೀಗ ಫೀಡಿಂಗ್ ರೂಮಿಗೆ ಅಂತ ಅಲ್ಲಿ ಹೋದರೆ ನನ್ನ ಇಲ್ಲಿ ಹೆಸರು ಕರೆದ್ರೆ ಯಾರು ಹೋಗ್ತಾರೆ ಅಲ್ವಾ, ಅಲ್ಲಿ ಒಮ್ಮೆ ಹೋಗಿ ಬರುವಾಗ ಇಲ್ಲಿ ಬೇರೆಯವರು ಹೋಗ್ತಾರೆ. ಎರಡೂವರೆ ಗಂಟೆಯಿಂದ ನಾನಿಲ್ಲಿ ಕಾಯ್ತಾ ಇದ್ದೆ. ಸೊ ಅದರ ನಂತರ ಇಲ್ಲಿ ಎಲ್ಲ ಸ್ಟಾಫೆಲ್ಲ ಬಂದರು, ಮೇಡಮ್ ಇಲ್ಲಿ ಫೀಡ್ ಮಾಡಲಿಕ್ಕಿಲ್ಲ, ನೀವು ಬನ್ನಿ ರೂಮಲ್ಲಿ ಕೂತ್ಕೊಳ್ಳಿ. ಅದಕ್ಕೆ ನಾನು ಹೇಳಿದೆ, ನನ್ನ ಮಗುವಿಗೆ ಹಸಿವಾದರೆ ನಾನು ಎಲ್ಲಿ ಬೇಕಾದರೂ ಫೀಡ್ ಮಾಡ್ತೇನೆ, ನನಗೆ ಆ ರೀತಿ ನಾಚಿಕೆ ಎಲ್ಲ ಆಗೋದಿಲ್ಲ. ಯಾಕೆಂದರೆ ನನ್ನ ಮಗುವಿನ ಫುಡ್ ನಾನು ಮಾತ್ರ ಸೋರ್ಸ್ ಆಫ್ ಫುಡ್, ಅದಕ್ಕೆ ಹೊಟ್ಟೆ ತುಂಬಬೇಕಾದ್ರೆ ನಾನು ಮಾತ್ರ ಇರುವಂಥದ್ದು. ಸೊ ನನಗೇನು ನಾಚಿಕೆ ಇಲ್ಲ, ನಾನು ಇಲ್ಲೇ ಫೀಡ್ ಮಾಡ್ತೇನೆ, ತೊಂದರೆ ಇಲ್ಲ. ಹೇಗಿದ್ದರೂ ನೀವು ಕಳಿಸ್ತಾ ಇಲ್ಲ ಅಲ್ಲ, ಇಷ್ಟು ಹೊತ್ತು ನಾನು ವೆಯ್ಟ್ ಮಾಡಿದೆ, ನಾನು ರಿಕ್ವೆಸ್ಟ್ ಕೂಡ ಮಾಡಿದೆ, ನನಗೆ ಮಗು ಇದೆ ಬಿಡಿ ಅಂತ ಹೇಳಿ. ಆದರೆ ಸಹ ಅವರು ಕಳಿಸಲಿಲ್ಲ. ಸೊ ನನಗೆ ಅಂತೂ ತುಂಬ ವರ್ಸ್ಟ್ ಅಂತ ಹೇಳಿ ಅನ್ನಿಸ್ತು. ಮಧ್ಯೆ ಮಧ್ಯದಲ್ಲಿ ಇಲ್ಲಿ ನೋಡಿ ಸಿಯೋನ್ ಕೂಡ ಬಂದು ರಿಸೆಪ್ಷನಲ್ಲಿ ಕೂತ್ಕೊಳ್ತಾ ಇದ್ದ. ಚಿಕ್ಕ ಮಕ್ಕಳಲ್ವ, ಎಲ್ಲಿಯಾದರೂ ಹೋಗಿ ಲಿಫ್ಟಿಗೆ ಏನಾದರೂ ಕೈ ಹಾಕಿದರೆ, ಲಿಫ್ಟ್ ಹತ್ರ ಹೋದರೆ, ಸ್ಟೆಪ್ಸಿಂದ ಬಿದ್ದರೆ ತುಂಬ ಹೆದರಿಕೆ ಇರ್ತದೆ. ತಾಯಿ ಅಂದರೆ ಅದೇ ರೀತಿಯಲ್ಲಿ ನಮಗೆ ತಲೆಯಲ್ಲಿ ಅದೇ ಓಡ್ತಾ ಇರುವಂಥದ್ದು, ಅಲ್ಲಿ ಬಿಟ್ಟು ಬರಲಿಕ್ಕೆ ಸಹ ಅಲ್ಲ, ಆ ರೀತಿಯಲ್ಲಿ ಆಗಿತ್ತು. ಸೊ ಹೇಗೋ ಆಗಿ ಐದೂವರೆ ಆಗುವಾಗ ಇಲ್ಲಿ ಮೆಡಿಸಿನ್ ಕೌಂಟರಿಗೆ ಬಂದ್ವಿ. ಇಲ್ಲಿ ಸಹ ನಮಗೊಂದು ಅರ್ಧ ಗಂಟೆ ತಗೊಂಡಿದ್ದಾರೆ. ಫಸ್ಟ್ ಇಲ್ಲಿ ಬಿಲ್ ಕಟ್ಟಲಿಕ್ಕೆ, ಬಿಲ್ ಕಟ್ಟಿ ಆದ ನಂತರ ಮತ್ತೆ ಪ್ರಿಸ್ಕ್ರಿಪ್ಷನ್ ತಗೊಂಡು ಹೋಗುವಂಥದ್ದು. ಅಲ್ಲಿ ಪ್ರಿಸ್ಕ್ರಿಪ್ಷನ್ ಅವರು ಕೆಲಸ ಮಾಡುವವರಿಗೆ ತಗೊಂಡು ಹೋಗ್ಬೋದು, ಯಾಕೆ ಅಂತ ಹೇಳಿದರೆ ಮೆಡಿಸಿನಿಗೆ ದುಡ್ಡು ಕಟ್ಟದೆ ಯಾರಿಗೂ ಸಹ ಮೆಡಿಸಿನ್ ಅವರು ಕೊಡೋದಿಲ್ಲ ಅಲ್ಲ. ಬಟ್ ಆದರೆ ಸಹ ತುಂಬ ಲೇಟ್ ಮಾಡಿದರು. ನನಗೆ ಅಂತೂ ಸ್ವಲ್ಪ ಕೂಡ ಖುಷಿ ಆಗಲಿಲ್ಲ ಇವರ ಒಂದು ಸರ್ವೀಸಸ್. ಫಸ್ಟಿಗೆ ಮಾತ್ರ ಚೆಂದ ಮಾಡಿ ಸೋಪ್ ಹಾಕ್ತಾರೆ ಒಳಗೆ ಬರುವ ತನಕ, ಅದರ ನಂತರ ಏನು ಸಹ ಇಲ್ಲ. ನನಗೆ ಡಾಕ್ಟ್ರ್ ಏನು ಹೇಳಿದ್ದು ಅಂತ ಹೇಳಿದರೆ, ನಿಮ್ಮ ಕೈಗೆ ಕೆಲಸ ಜಾಸ್ತಿ ಆಯಿತು, ಕೈಗೆ ರೆಸ್ಟ್ ಬೇಕು ಅಂತ ಹೇಳಿ ಕೈಯೇ ನಿಮಗೆ ಹೇಳ್ತಾ ಇದೆ ಅಂತ ಹೇಳಿ. ಹ್ಯಾಂಡ್ ಮೂಮೆಂಟ್ ತುಂಬ ಇರೋದ್ರಿಂದ ಟೆಂಡನ್ಗಳಲ್ಲಿ, ಟೆಂಡನ್ ಅಂತ ಹೇಳಿದರೆ ನಮ್ಮ ಕೈಯಲ್ಲಿ ಕಡ್ಡಿ ರೀತಿಯಲ್ಲಿ ಒಂದಿರ್ತದೆ ಅಲ್ವಾ ಮೂಮೆಂಟ್ ಆಗುವಾಗ, ಸೊ ಅದರಲ್ಲಿ ನೀರು ತುಂಬಿದೆ ಅಂತ ಹೇಳಿದರು. ಎಕ್ಸ್ರೇ ಕೂಡ ತೆಗೆದು ನೋಡಿದರು, ಎಕ್ಸ್ರೇಲಿ ಏನು ಕೂಡ ಡ್ಯಾಮೇಜ್ ಇಲ್ಲ ಮೇಜರ್ ಬೋನಿಗೆ, ಬಟ್ ಟೆಂಡನ್ಸಿಗೆ ಡ್ಯಾಮೇಜ್ ಇದೆ, ಹಾಗಾಗಿ ನೀವು ಕಂಪ್ಲೀಟ್ ರೆಸ್ಟ್ ಮಾಡಬೇಕು ಅಂತ ಹೇಳಿ ಒಂದು ಬೆಲ್ಟ್ ಟೈಪಲ್ಲಿ ಬ್ರೇಸನ್ನು ಕೊಟ್ಟಿದ್ದಾರೆ, ಲಿಮಿಟೆಡ್ ಮೂಮೆಂಟ್ಸ್ ಮಾಡಲಿಕ್ಕೆ ಅಂತ ಹೇಳಿ. ಇದನ್ನು ಎನಿ ಟೈಮ್ ಹಾಕಿ ಇರಲಿಕ್ಕೆ ಹೇಳಿದ್ದಾರೆ, ನೈಟ್ ಮಾತ್ರ ತೆಗಿಲಿಕ್ಕೆ. ಸೊ ಈ ರೀತಿಯ ಮಗು ಇರುವಾಗ ಎಲ್ಲ ಕಡೆ ಬಗ್ಗೋದು, ಎಳೆಯೋದು, ಒದ್ದಾಡೋದು ಮಾಡುವಾಗ ಯಾವ ರೀತಿಯಲ್ಲಿ ನಾನು ಈ ಒಂದು ಪಾಶ್ಚರನ್ನ ಮೇಂಟೈನ್ ಮಾಡೋದಲ್ವ. ಮತ್ತು ನನಗೆ ಕಮಿಟ್ಮೆಂಟ್ ಕೊಟ್ಟಾಗಿದೆ ಆಲ್ರೆಡಿ. ಫ್ಯೂಚರಲ್ಲಿ ನನಗೆ ವೆಡ್ಡಿಂಗ್ ಕೇಕ್ಸ್ ಮತ್ತು ಕಮ್ಯುನಿಯನ್ ಕೇಕ್ಸ್ ಎಲ್ಲ ತುಂಬ ಇತ್ತು ಇನ್ನೊಂದು ಟೂ ಡೇಸಲ್ಲಿ. ಸೊ ಅದರದ್ದು ಕೂಡ ಅರ್ಧ ಪ್ರಿಪ್ರೇಷನ್ ಆಗಿದೆ, ಇನ್ನರ್ಧ ಮನೆಗೆ ಹೋಗಿ ಮಾಡಬೇಕು. ಕಂಪ್ಲೀಟಾಗಿ ಅವಾಯ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಡಾಕ್ಟರ್ ಹತ್ರ ಕೂಡ ಹೇಳಿದೆ, ಅವರು ಸಹ ಹೇಳಿದರು ಹೆಚ್ಚು ಮೆಡಿಸಿನ್ ಸಹ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಬ್ರೆಸ್ಟ್ ಫೀಡಿಂಗಲ್ಲಿದ್ದೀರಾ, ಹಾಗಾಗಿ ಹೆಚ್ಚು ಮೆಡಿಸಿನ್ ಸಹ ಕೊಡಲಿಕ್ಕೆ ಆಗೋದಿಲ್ಲ. ನರಕ್ಕೆ ನರಗಳೆಲ್ಲ ಸ್ವಲ್ಪ ಒಳ್ಳೆಯದಾಗಲಿಕ್ಕೆ ಒಂದು ಮೆಡಿಸಿನ್ ಕೊಟ್ಟಿದ್ದಾರೆ ನನಗೆ. ಕ್ಯಾಲ್ಶಿಯಂ ಮತ್ತು ಐರನ್ ನಾನು ಆಲ್ರೆಡಿ ತಗೊಳ್ತಾ ಇದ್ದೆ ಅಲ್ವಾ. ಇಲ್ಲಿ ಬೆಳ್ತಂಗಡಿಯಲ್ಲಿ ನಮಗೆ ನಮ್ಮ ಕಾರಿನ ಬ್ಯಾಟ್ರಿ ಡೈನ್ ಡ್ರೈನ್ ಔಟ್ ಆಗ್ತಾ ಇತ್ತು ಆಗಾಗ. ಸೊ ಅದಕ್ಕೋಸ್ಕರ ಹೊಸ ಬ್ಯಾಟ್ರಿ ಹಾಕಲಿಕ್ಕೆ ಅಂತ ಹೇಳಿ ಹಸ್ಬೆಂಡ್ ಹೋಗಿದ್ದಾರೆ. ಸೊ ಇಲ್ಲಿ ತುಂಬ ಹೊತ್ತಾಯಿತು, ಇಲ್ಲಿ ಒಂದು ಮುಕ್ಕಾಲು ಗಂಟೆ ಆಯಿತು. ನಾವಿಲ್ಲಿ ಮ್ಯಾಂಗೋ ಜ್ಯೂಸ್ ಮತ್ತು ಸಿಯೋನಿಗೆ ಒಂದು ದೋಸೆಯನ್ನು ತಗೊಂಡಿದ್ವಿ. ಸಿಯೋನಲ್ಲಿ ದೋಸೆ ತಿಂತಾ ಇದ್ದ, ಅವನಿಗೆ ದೋಸೆ ತಿನ್ನಲಿಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಬೇಕು. ಸೊ ಅಷ್ಟೊತ್ತು ವೆಯ್ಟ್ ಮಾಡಿದೆ, ಆಗಲಿಲ್ಲ. ಇಲ್ಲಿ ಒಂದು ಮುಕ್ಕಾಲು ಗಂಟೆ ಹತ್ರ ಹತ್ರ ಇಲ್ಲಿ ಹೋಯಿತು ನಮಗೆ. ಸಿಯೋನಿಗೆ ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಾ ಇದ್ದೆ. ಇವತ್ತು ಕರೆಂಟೇ ಇರಲಿಲ್ಲ, ಹಾಗಾಗಿ ಇಲ್ಲಿ ಎಲ್ಲೂ ಕೂಡ ಫ್ರಿಜ್ಜಲ್ಲಿ ಅಷ್ಟೊಂದು ಕೋಲ್ಡ್ ಇರಲಿಲ್ಲ. ಐಸ್ ಕ್ರೀಮ್ ಮೇಲಿಂದ ಮಾತ್ರ ಚೊಕೋಬಾರ್ ಗಟ್ಟಿ ಇದ್ದಂತು, ಒಳಗೆಲ್ಲ ಮೆಲ್ಟ್ ಆಗಿತ್ತು. ಬಾಯಿಗಿಟ್ಟ ಕೂಡಲೇ ಬೀಳ್ತಾ ಇತ್ತು. ಸೊ ಬಿದ್ದಿದ್ದನ್ನು ಕೂಡ ಇವನು ತೆಗೆದು ತೆಗೆದು ತಿಂತಾ ಇದ್ದ. ಏಕೆಂದರೆ ಮಕ್ಕಳಲ್ವ, ಗೊತ್ತಾಗೋದಿಲ್ಲ ಅವನಿಗೆ. ಬಿದ್ದಿದೆ ಅಂತ ಹೇಳಿ ಕೆಳಗೆ ನೆಲದಲ್ಲೇ ಬಿದ್ದಿದ್ದು ಸಹ ಬಾಯಿಗೆ ಹಾಕಿದ್ದಾನೆ. ಮತ್ತು ಹೇಳ್ತಾರಲ್ವ ದೇವರು ಅಂಗೈಯಲ್ಲಿ ಹಿಡಿತಾರೆ ಅಂತ ಹೇಳಿ. ಸೊ ಅದನ್ನು ನಂಬಿ ಸುಮ್ಮನೆ ಇರುವಂಥದ್ದು. ಇಲ್ಲಾದರೆ ಈ ಒಂದು ಜಾಗದಲ್ಲಿ ಎಷ್ಟು ಜನ ತಿರುಗಾಡ್ತಾರೆ ಅಲ್ವಾ. ಸೊ ಲೇಟಾಗಿ ನಾವು ಮನೆಗೆ ತಲುಪಿದ್ದೇವೆ. ನನಗೆ ಒಂದು ಕೇಕ್ ಸ್ಪಂಜನ್ನು ಮಾಡಲಿಕ್ಕೆ ಬಾಕಿ ಇತ್ತು. ಸೊ ಆ ಒಂದು ಕೆಲಸ ಮಾಡುವ ಅಂತ ಹೇಳಿ ನಾನೀಗ ಕೇಕ್ ರೂಮಿಗೆ ಬಂದಿದ್ದೇನೆ. ನನ್ನ ಈ ಮಗು ಏನಿದೆ ಇದಕ್ಕೆ ನಾನು ಮೊದಲು ಹೇಳ್ತಿದ್ದೆ ಅಲ್ಲ, ತುಂಬ ಪಾಪ ತುಂಬ ಪಾಪ ಅಂತ ಹೇಳಿ. ಈಗ ಹೇಳ್ತೇನೆ ನೋಡಿ, ತುಂಬ ಜೋರಾಗಿದ್ದಾನೆ. ಮಮ್ಮಿ ಯಾವಾಗಲೂ ಹೇಳ್ತಾರೆ ಪಾಪ ಅಂತ ಹೇಳಿ, ಈಗ ಜೋರಾಗಿರಬೇಕು ಮೇ ಬಿ. ಸೊ ಈಗ ಕೇಕ್ ಸ್ಪಂಜನ್ನು ಮಾಡುವ ಅಂತ ಹೇಳಿ ಅಲ್ಲಿ ಎಲ್ಲಿ ಬಿಟ್ಟರೆ ಸಹ ಕೆಳಗಿಟ್ಟ ಕೂಡಲೇ ಕೂಗ್ತಾ ಇದ್ದ. ಹಾಗಾಗಿ ನಾನಿಲ್ಲಿ ಬ್ಯಾಗಲ್ಲಿ ಹಾಕ್ಕೊಂಡಿದ್ದೇನೆ. ಹೇಳ್ತಾರಲ್ವ, ದೇವರು ಹೆಣ್ಣು ಮಕ್ಕಳನ್ನು ತುಂಬ ಪುರ್ಸೋತಿಂದ ರೆಡಿ ಮಾಡಿದ್ದಾರೆ, ಸೃಷ್ಟಿ ಮಾಡುವಾಗ ತುಂಬ ಪುರ್ಸೋತಿಂದ ತುಂಬ ಟೈಮ್ ತಗೊಂಡು ರೆಡಿ ಮಾಡಿದಂತ ಹೇಳಿ. ಆದರೆ ದೇವರು ಹೆಣ್ಣು ಮಕ್ಕಳ ಒಂದು ಹಣೆ ಬರಹದಲ್ಲಿ ಟೈಮ್ ಅನ್ನೋದನ್ನು ಅವರಿಗೋಸ್ಕರ ಅಂತ ಇರುವಂಥ ಟೈಮನ್ನು ಬರೆಯೋದೇ ಮರೆತು ಬಿಟ್ಟಿದ್ದಾರೆ ಅಂತ ಹೇಳಿ ಕೆಲವೊಮ್ಮೆ ನಾನೊಬ್ಬರು ಹೇಳೋದನ್ನು ಕೇಳಿದ್ದೇನೆ. ಸೊ ಅದು ಕೆಲವೊಮ್ಮೆ ನನಗೆ ಕೂಡ ನಿಜ ಅಂತ ಹೇಳಿ ಅನ್ನಿಸ್ತದೆ. ಏಕೆಂತ ಹೇಳಿದರೆ ಮೊದಲು ಸ್ಟಡೀಸ್ ಮತ್ತು ಮನೆ ಕೆಲಸ ಅಂತ ಹೇಳಿ ಆಗ್ತದೆ, ಅದರ ನಂತರ ಮದುವೆ, ಗಂಡ, ಅದರ ನಂತರ ಮಕ್ಕಳು, ಅದರ ನಂತರ ಅತ್ತೆ ಮಾವ ಇದ್ದರೆ ಅವರು, ಮನೆ ಕೆಲಸ, ಅಡಿಗೆ, ಕ್ಲೀನಿಂಗ್ ಎಲ್ಲ ಅಂತ ಹೇಳುವಾಗ ಹೆಣ್ಣು ಮಕ್ಕಳು ಫುಲ್ ಮನೆ ಮಕ್ಕಳು ಅಂತ ಹೇಳಿ ಹ್ಯಾಂಡ್ಫುಲ್ ಆಗಿರ್ತದೆ ಅವ್ರದ್ದು. ಎಲ್ಲಿ ಸಹ ಅವರಿಗೆ ಪುರ್ಸೊತ್ತಿರೋದಿಲ್ಲ. ಹಾಗಾಗಿ ಹೇಳುವಂಥದ್ದು, ಮಾಡುವಾಗ ಮಾತ್ರ ದೇವರು ಟೈಮ್ ತಗೊಂಡು ಮಾಡಿದರು, ಬಟ್ ಅದರ ನಂತರ ಟೈಮನ್ನು ಕೊಡೋದನ್ನು ಅವರು ಮರ್ತೇ ಹೋಗಿದ್ದಾರೆ ಅಂತ ಹೇಳಿ ಕೆಲವೊಮ್ಮೆ ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ಹೇಳಿ ಅನ್ನಿಸ್ತದೆ. ಬಟ್ ಏನು ಮಾಡೋದಲ್ವ, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳಿಗೆ ಮಾತ್ರ ಇಂಥ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ. ಅಷ್ಟೊಂದು ಹಾರ್ಡ್ ವರ್ಕ್, ಅಷ್ಟೊಂದು ಡೆಡಿಕೇಶನ್ ಮತ್ತು ಪ್ಯಾಷನ್ ಹೆಣ್ಣುಮಕ್ಕಳಲ್ಲಿ ಮಾತ್ರ ಇರುವಂಥದ್ದು. ಮಗುವನ್ನು ಒಂದು ಹೆರೋದು, ಅದನ್ನು ನೋಡ್ಕೊಳ್ಳುವಂಥದ್ದು ಹೆಣ್ಣು ಮಕ್ಕಳಿಗೆ ಮಾತ್ರ ಆಗುವಂಥದ್ದು ಅಂತ ಹೇಳಿ ದೇವರಿಗೆ ಗೊತ್ತಿತ್ತು ಕಾಣ್ತದೆ. ನಮ್ಮಲ್ಲಿ ಮಾತ್ರ ಅಲ್ವಾ ಅಷ್ಟೊಂದು ಪೇಷನ್ಸ್ ಇರುವಂಥದ್ದು. ಸೊ ಗಂಡಸರೆಲ್ಲಾದರೆ ಈ ರೀತಿ ಎಲ್ಲ ಮಾಡುವಂಥದ್ದು ಉಂಟಾ? ಅವರಿಗೆ ಮಾಡಲಿಕ್ಕೆ ಅಷ್ಟೊಂದು ಪೇಷನ್ಸ್ ಇರೋದಿಲ್ಲ. ಅದಕ್ಕೆ ನೋಡಿ ಹೆಣ್ಣು ಮಕ್ಕಳು ಮಾತ್ರ ಸೀರಿಯಲ್ ನೋಡುವಂಥದ್ದು. ನೆಕ್ಸ್ಟ್ ಡೇ ಏನಾಗ್ತದೆ ಅಂತ ಹೇಳಿ ಕಾಯಲಿಕ್ಕೆ ಹೆಣ್ಣು ಮಕ್ಕಳಿಗೆ ಮಾತ್ರ ಆಗುವಂಥದ್ದು. ಗಂಡಸರಿಗೆ ಅಷ್ಟೊಂದು ಪುರ್ಸೊತ್ತಿರೋದಿಲ್ಲ, ಅವರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಕೂಡ ಇರೋದಿಲ್ಲ. ಅವರಿಗೇನಿದ್ರು ಫಟಾಫಟ ಆಗಬೇಕು. ಸೊ ಅದಕ್ಕೋಸ್ಕರ ನೋಡಿ ಅವರು ಸಹ ಸೀರಿಯಲ್ ಎಲ್ಲ ನೋಡೋದಿಲ್ಲ. ಸೊ ಹಾಗೇನೆ ಯಾವುದು ದೇವರಿಗೆ ಗೊತ್ತಿತ್ತು ಯಾವುದು ಹೆಣ್ಣಿಗೆ ಆಗ್ತದೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಹೆಣ್ಣನ್ನು ಅದೇ ರೀತಿಯಲ್ಲಿ ಅವರು ಕ್ರಿಯೇಟ್ ಮಾಡಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ. ಬಟ್ ಗಂಡಸರಿಗೆ ಅವರ ಒಂದು ರೆಸ್ಪಾನ್ಸಿಬಿಲಿಟಿ, ಅವರಿಗೆ ಒಂದು ಯಾವ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ಹೇಳಿ ದೇವರಿಗೆ ಗೊತ್ತಿತ್ತು. ಸೊ ಅದಕ್ಕೋಸ್ಕರ ಅವರಿಗೆ ಆ ಒಂದು ಜಾಬನ್ನು ಅಸೈನ್ ಮಾಡಿದ್ದಾರೆ. ಸೊ ಇಲ್ಲಿ ನನ್ನ ಕೇಕ್ ಸ್ಪಂಜ್ ಕೂಡ ಅವನಿಗೆ ಹೋಗಿದೆ. ಸೊ ಇಷ್ಟೇ ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಆಫ್ ಆಗಿದ್ದರೆ ಕಮ್ಯುನಿಟಿ ಪೋಸ್ಟಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋದಲ್ಲೇ ಆನ್ ಇದೆ, ಆನ್ ಇರ್ತದೆ ಇಲ್ವಾ ಅಂತ ಹೇಳಿ ನನಗೆ ಗೊತ್ತಿಲ್ಲ, ಅಪ್ಲೋಡ್ ಆದ ನಂತರ ನೋಡಬೇಕು. ಬಟ್ ಆನ್ ಇದೆ ಆದರೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಅಟ್ಲೀಸ್ಟ್ ಒಂದು ಸ್ಮೈಲಿ ಆದರೂ ಹಾಕಿ, ನಾನು ಖಂಡಿತ ರಿಪ್ಲೈ ಮಾಡ್ತೇನೆ. ಎಲ್ರಿಗೆ ನಾನು ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. And thank you so much for watching.